ಹಾಯ್ ಫ್ರೆಂಡ್ಸ್, ನನ್ನ Sneha-Sangama ಬಳಗಕ್ಕೆ ನಿಮ್ಮ ಗೆಳತಿ ವೀಣಾಳಿಂದ ಆತ್ಮೀಯವಾದಂತಹ ಸ್ವಾಗತ. ನೀವೀಗ ಏನು ನೋಡ್ತಾ ಇದ್ದೀರಿ, ಇದು ನನ್ನ ತವ್ರ ಮನೆ ಮಾಗಡಿನಲ್ಲಿ ನನ್ನ ತಾಯಿ ಬೆಳೆಸಿರುವಂತಹ ಒಂದು ಕೈತೋಟ. ಕೈತೋಟದಲ್ಲಿ ಅನೇಕ ಗಿಡಗಳನ್ನು ಬೆಳೆಸಿದ್ದಾರೆ. ಇವರೇನಪ್ಪ ಇದಕ್ಕಿದ್ದ ಹಾಗೆ ಧರ್ಮಸ್ಥಳದಲ್ಲಿದ್ದರು, ಸೌಖ್ಯವನದಲ್ಲಿದ್ದರು, ಈಗಾಗಲೇ ತಾಯಿ ಮನೆಗೆ ಬಂದಿದ್ದಾರೆ, ತಂಗಿ ಮನೆ ಆಯಿತು ಅಂತ ಹೇಳಿ ಅಂದ್ಕೊಳ್ತಾ ಇರ್ಬೋದು. ನಾನು ಹೇಳಿದ್ನಲ್ವ, ನಾನೊಬ್ಬ ವರ್ಕಿಂಗ್ ವುಮನ್ ಅಂತ ಹೇಳಿ. ನಾನು ಏನಪ್ಪ ನನ್ನ ಕೆಲಸ ಅಂತಂದರೆ, ನಾನೊಬ್ಬ ಟೀಚರ್. ಈಗ ನಮಗೆ ಬೇಸಿಗೆ ರಜೆ ಇದೆಯಲ್ವ, ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಸ್ವಲ್ಪ ಓಡಾಟ ಎಲ್ಲ ಇರುತ್ತೆ. ಶಾಲೆ ಎಲ್ಲ ಪ್ರಾರಂಭ ಆದಮೇಲೆ ಯಥಾ ಪ್ರಕಾರ ನಮ್ಮ ಕೆಲಸದಲ್ಲೇ ನಾವು ತೊಡ್ಕೊಳ್ಬೇಕಾಗತ್ತೆ, ಎಲ್ಲೂ ಓಡಾಡೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಈಗ ನಾನು ತವ್ರ ಮನೆಗೆ ಬಂದಿದ್ದೀನಿ. ಒಂದು ಮುಖ್ಯವಾದಂಥ ಒಂದು ಈವೆಂಟ್ ಇದೆ, ಅದಕ್ಕೋಸ್ಕರ ಬಂದಿರೋದು. ಇವತ್ತಿನ ದಿನ ಮದರ್ಸ್ ಡೇ ಇದೆ. ನನ್ನ ಸ್ನೇಹ ಬಳಗದಲ್ಲಿರುವಂತಹ ಎಲ್ಲ ತಾಯಂದ್ರಿಗೂ ಮತ್ತು ಎಲ್ಲ ತಾಯಂದ್ರಿಗೂ, ಸ್ನೇಹ ಬಳಗದಲ್ಲಿ ಈಗ ಇಲ್ದಲೇ ಇದ್ರೂ ಕೂಡ ಎಲ್ಲ ತಾಯಂದ್ರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ, ವಿಶ್ವ ತಾಯಂದಿರ ದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ತಾಯಿ ಅಂದರೆ ಎಷ್ಟು ಮುಖ್ಯ ಅಂತ ಹೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ. ಅಂತಹ ತಾಯಿಗೆ ಈ ತಾಯಂದ್ರ ದಿನದಲ್ಲಿ ಏನಾದರೂ ಕಿಂಚಿತ್ ಒಂದು ಉಡುಗೊರೆ ಕೊಡಬೇಕು ಅನ್ನೋದು ಎಲ್ಲ ಮಕ್ಕಳ ಆಸೆ ಆಗಿರುತ್ತೆ. ಅದು ದೊಡ್ಡದಾಗಿರಬೇಕು ಅಂತ ಏನಿಲ್ಲ, ಅದು ಚಿಕ್ಕದೇ ಆಗಿರಲಿ, ಅದನ್ನು ಕೊಟ್ಟಾಗ ತಾಯಿ ತುಂಬ ಖುಷಿ ಪಡ್ತಾರೆ. ಹಾಗಾಗಿ ಈಗ ನಾನು ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ನಮ್ಮ ತಾಯಿಗೆ ಏನಾದ್ರೂ ಉಡುಗೊರೆಯನ್ನು ಕೊಡ್ಸೋಣ, ಒಂದು ಚಿಕ್ಕದಾದ್ರೂ ಅಂತ ಹೇಳಿ ಹೊರಟಿದ್ದೀವಿ ಈ ಒಂದು ಮದರ್ಸ್ ಡೇ ದಿವಸ. ಮದರ್ಸ್ ಡೇನಲ್ಲಿ ಅಮ್ಮಂಗೆ ಏನಾದ್ರು ಕೊಡೋದು ಅಂತ ಅಂದರೆ ನಮ್ಗೆ ತುಂಬ ಇಷ್ಟ ಖುಷಿ. ಪ್ರತಿ ವರ್ಷವೂ ಏನೋ ನಮ್ಮ ಕೈಲಾಗಿದ್ದು ಏನಾದ್ರು ಒಂದನ್ನು ಕೊಡ್ತಾ ಇರ್ತೀವಿ. ನೀವು ಎಲ್ಲ ನಿಮ್ಮ ತಾಯಂದ್ರಿಗೆ ಕೊಡ್ತಾ ಇರ್ಬೋದು, ಅಥವಾ ಕೊಡ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಮುಂದೆ ಕೊಡಿ. ಯಾಕೆ ಅಂತಂದರೆ ಆ ತಾಯಿ ಜೀವ ನಮಗೋಸ್ಕರ ಅವ್ರಿಗೇನು ಅವ್ರ ಜೀವನದಲ್ಲಿ ಎಲ್ಲವನ್ನೂ ಕೂಡ ಅರ್ಪಣೆ ಮಾಡಿರ್ತಾರೆ. ನಾವೇನೋ ಒಂದು ಸಣ್ಣದು ಕೊಟ್ಟಾಗ ಅವ್ರು ತುಂಬ ಖುಷಿ ಪಡ್ತಾರೆ. ಮತ್ತು ಹೇಳಬೇಕು ಅಂತಂದರೆ ಈಗ ನಮ್ಮ ಸ್ನೇಹ ಬಳಗ 70ನ್ನು ತಲುಪಿದೆ. ಅದು 70 ಇನ್ನೂ ಹೆಚ್ಚುತ್ತಾ ಹೋಗುತ್ತೆ ಅನ್ನೋಂತಹ ನಂಬಿಕೆ ನನಗಿದೆ. ಯಾರು ಇಲ್ಲಿವರೆಗೂ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಒಂದು ಸ್ನೇಹದ ವೇದಿಕೆ, Sneha-Sangama. ಇಲ್ಲಿ ಪ್ರತಿಯೊಬ್ಬ ನನ್ನ ಏನು ಸ್ನೇಹ ಬಳಗದಲ್ಲಿರ್ತಾರೆ, ಇದು ಕೇವಲ ನನ್ನ ಒಂದು ಚಾನಲ್ ಆಗಿರಲ್ಲ, ನನ್ನ ಎಲ್ಲ ಸ್ನೇಹ ಬಳಗದಲ್ಲಿರೋರ ಎಲ್ಲರ ಚಾನಲ್ ಆಗಿರುತ್ತೆ. ನೀವೊಂದು ಸೃಜನಶೀಲತೆಯಿಂದ ಏನು ಮಾಡ್ತೀರಾ ಅದನ್ನೆಲ್ಲನೂ ಕೂಡ ಇಲ್ಲಿ ನೀವು ಪ್ರದರ್ಶಿಸ್ಬೋದು, ಒಬ್ರಿಗೊಬ್ರು ಹಂಚ್ಕೋಬೋದು. ಏನು ನಾವು ಫ್ರೆಂಡ್ಸ್ ಇರ್ತೀವಿ, ನಾವು ಒಬ್ರಿಗೊಬ್ರು ವಿಚಾರ ವಿನಿಮಯವನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಇದನ್ನು ವೇದಿಕೆಯಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನು ನೀವು ಯಾವ ರೀತಿ ಸಜೆಷನ್ಸ್ ಕೊಡ್ತೀರಾ, ಒಂದೊಂದು ದಿನ, ಒಂದು ದಿನ ಕುಕ್ಕಿಂಗು, ಒಂದಿನ ಟ್ರಾವೆಲ್ಲು, ಒಂದಿನ ಪುಸ್ತಕ ವಾಚನ, ಒಂದಿನ ಇನ್ಯಾವುದಾದ್ರು ಡ್ರಾಯಿಂಗು, ಈ ಥರ ಒಂದು ಏನು ಕುಶಲಕಲೆ, ಈ ರೀತಿ ಯಾವ ರೀತಿನಲ್ಲಿ ನಾವು ಒಂದೊಂದು ದಿನವನ್ನು ಉಪಯೋಗಿಸ್ಕೊಳ್ಬೋದು, ಒಂದೊಂದು ವ್ಲಾಗನ್ನು ಮಾಡ್ಬೋದು. ಆದರೆ ನೀವು ಸಜೆಷನ್ ಕೊಟ್ಟರೆ ಅದೇ ರೀತಿನಲ್ಲಿ ನಾನು ಮಾಡ್ತೀನಿ, ನೀವು ಮಾಡಿ. ಅದನ್ನು ಒಬ್ರಿಗೊಬ್ರು ವಿನಿಮಯ ಮಾಡ್ಕೊಳ್ಳುವಂತಹ ಕಾರ್ಯವನ್ನು ಮಾಡೋಣ. ಹಾಗಾಗಿ ಉತ್ತಮವಾದ ಕಂಟೆಂಟ್ ಬಂದಾಗ ದಯವಿಟ್ಟು ಅದನ್ನು ಶೇರ್ ಮಾಡೋಣ ಮತ್ತು ಲೈಕ್ ಮಾಡೋಣ. ಮತ್ತು ದಯವಿಟ್ಟು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ತಿಳಿಸಿ, ಈ ರೀತಿ ಒಂದು ಚಾನಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಯಾಕಂತಂದರೆ ಯಾವುದೋ ಒಂದು ಸುಮ್ಮನೆ ಅಲ್ಲಿಗೋದ್ವಿ, ಇಲ್ಲಿ ಬಂದ್ವಿ, ಇಲ್ಲಿ ಕೂತ್ವಿ, ಈ ಹೋಟ್ಲಲ್ಲಿ ತಿಂದ್ವಿ, ಇದನ್ನೇ ವಿಡಿಯೋ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾನೇನು ಈ ಚಾನಲನ್ನು ಪ್ರಾರಂಭ ಮಾಡಿಲ್ಲ. ಈಗ ಎಷ್ಟೋ ಜನಕ್ಕೆ ನಾವು ಬೆಳಗ್ಗೆ ಎದ್ದು ನಮ್ಮ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಅದೇ ಒಂದು ಒತ್ತಡದಲ್ಲಿ ಸಿಲುಕೊಂಡಿರ್ತೀವಿ. ನಮಗೆ ಸರಿಯಾಗಿ ಒಬ್ಬ ಫ್ರೆಂಡ್ಸ್ ಸಿಕ್ಕಿದಾಗ ಮಾತನಾಡೋದಕ್ಕೂ ಕೂಡ ಸಮಯ ಇರೋದಿಲ್ಲ. ಅಂಥದ್ರಲ್ಲಿ ನಮ್ಗೆ ಆಪ್ತವಾದಂತಹ ಒಂದು ಸ್ನೇಹ ವಲಯವನ್ನು ನಿರ್ಮಾಣ ಮಾಡ್ಕೊಳ್ಬೇಕಾದದ್ದು ಇವತ್ತಿನ ದಿನದ ಒಂದು ಅಗತ್ಯ ಅಂತ ಹೇಳಿ ನನ್ಗನ್ಸುತ್ತೆ. ಅದಕ್ಕೋಸ್ಕರ ಈ ಚಾನಲ್ ಇದೆ. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ವಿಡಿಯೋದ ಮುಂದಿನ ಭಾಗದಲ್ಲಿ ಈ ದಿನದ ದಿನಚರಿ ಏನೇನಾಯಿತು ಅನ್ನೋದನ್ನ, ಮತ್ತು ಈಗ ನಾವೇನು ಶಾಪಿಂಗ್ ಹೋಗಿ ಅಮ್ಮಂಗೆ ಏನನ್ನ ನಾವು ಗಿಫ್ಟಾಗಿ ಕೊಟ್ವಿ, ಏನು ಶಾಪ್ ಮಾಡಿದ್ವಿ, ಅದೆಲ್ಲದೂ ಕೂಡ ವಿಡಿಯೋದ ಮುಂದಿನ ಭಾಗದಲ್ಲಿ ಬರುತ್ತೆ. Friends, keep watching. ನಿಮ್ಮೆಲ್ಲರ ಒಂದು ಈ ಕಾನ್ಸ್ಟೆಂಟ್ ಸಪೋರ್ಟ್ಗೆ ನಾನು ನಿಮಗೆ ತುಂಬ ಕೃತಜ್ಞಳಾಗಿದ್ದೀನಿ. ನಮ್ಮ ಸ್ನೇಹ ಬಳಗ ಹೀಗೆ ಬೆಳೀತಾ ಇರುತ್ತೆ, ಬೆಳಗುತ್ತೆ ಅಂತ ನಂಬಿದ್ದೀನಿ. Thanks to watching friends. Thank you. ನನ್ನ ಸ್ನೇಹ ಬಳಗಕ್ಕೆ ಶುಭೋದಯ. ನಾನು ಮೊದಲೇ ಹೇಳಿರೋ ಹಾಗೆ ಈ ದಿನ ಬೆಳಗ್ಗೆ ನಾವು ಎದ್ದು ಕೆಳಗಡೆ ಬಂದಾಗ, ಅಂದರೆ ನಮ್ಮ ಮನೆ ಫಸ್ಟ್ ಫ್ಲೋರಲ್ಲಿದೆ, ನಮ್ಮ ತಾಯಿ ಮನೆ, ಕೆಳಗಡೆ ತೋಟದಲ್ಲಿ ಕಂಡಂತಹ ದೃಶ್ಯ ಇದು. ಅಂದರೆ ಹಿಂದಿನ ರಾತ್ರಿ ಚೆನ್ನಾಗಿ ಮಳೆ ಬಂದಿತ್ತು. ಮಳೆ ನೀರು, ಇಬ್ಬನಿ ನೀರು ಎಲ್ಲನೂ ಕೂಡ ಗಿಡಗಳ ಮೇಲೆ, ಹೂಗಳ ಮೇಲೆ ಈ ರೀತಿ ತುಂಬ ಚೆನ್ನಾಗಿ ಕುಳಿತಿತ್ತು. ಅದನ್ನು ತನಿಷ್ಕಾಗೆ ಈ ಥರ ಏನು ಅಳ್ಳಾಡಿಸ್ಬಿಟ್ಟು ಮಳೆ ಬರ್ಸ್ದ ಹಾಗೆ ಬರ್ಸಿ ತೋರಿಸ್ತಾ ಇದ್ವಿ. ಮಗು ತುಂಬ ಖುಷಿ ಪಡ್ತಾಯಿತ್ತು. ನೋಡಿ, ನಮ್ಮ ತಾಯಿ ತುಂಬ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಸಪೋಟ ಗಿಡದಲ್ಲಿ ಸಾಕಷ್ಟು ಸಪೋಟ ಹಣ್ಣುಗಳು ಬಿಟ್ಟಿದ್ದಾವೆ. ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಸೀಬೆ ಗಿಡ, ತರಹೇವಾರಿ ಹೂ ಗಿಡಗಳಿದ್ದಾವೆ. ಮತ್ತು ಹಣ್ಣಿನ ಗಿಡಗಳು ಕೂಡ ಇದೆ. ಇದು ಸೀತಾಫಲದ ಗಿಡ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆಯಲ್ವಾ, ತುಂಬ ಫ್ರೆಶ್. ಒಂದು ಹಸಿರಿನಲ್ಲೂ ಅನೇಕ ರೀತಿಯ ಹಸಿರುಗಳನ್ನ ನೋಡ್ಬೋದು. ಈ ಹಸಿರು ತುಂಬ ಫ್ರೆಶನ್ನು ಆಗುವಂತಹ ಹಸಿರು. ನೋಡಿ, ತನಿಷ್ಕಾ ನಾವೆಲ್ಲ ಅಲ್ಲಾಡಿಸಿ ಗಿಡದಲ್ಲಿ ಅಲ್ಲಾಡಿಸಿ ನೀರನ್ನು ಉದುರಿಸ್ತಿದ್ದಕ್ಕೆ ತಾನು ಕೂಡ ಅಲ್ಲಾಡಿಸ್ತಾ ಇದ್ದಾಳೆ. ಇದು ನೋಡಿ, ಎಲ್ಲ ಈ ಹೂ ಗಿಡದಲ್ಲೂ ಕೂಡ ಅನೇಕ ಹೂಗಳು ಬಿಟ್ಟಿದ್ದಾವೆ. ಮತ್ತು ಇದು ನುಗ್ಗೆ ಸೊಪ್ಪಿನ ಮರ, ಈ ರೀತಿ ತುಂಬ ಚೆನ್ನಾಗಿ ಎಳೆ ಸೊಪ್ಪೆಲ್ಲ ಬಿಟ್ಟಿದೆ. ಮತ್ತು ದಾಳಿಂಬೆ ಗಿಡ, ಹೀಗೆ ಅನೇಕ ಹೂವು ಮತ್ತು ಹಣ್ಣಿನ ಗಿಡಗಳನ್ನ ನಮ್ಮ ತಾಯಿ ಬೆಳೆಸಿದ್ದಾರೆ. ನೋಡಿ, ಸೀಬೆ ಮರದಲ್ಲಿ ಸಾಕಷ್ಟು ಸೀಬೆ ಹಣ್ಣುಗಳು ಕೂಡ ಬಿಟ್ಟಿದ್ದಾವೆ. ಸಾಕಷ್ಟು ಬಿಟ್ಟಿದ್ವು, ನಾವು ಬಂದಾಗಿಂದ ಅದನ್ನ ಸಹ ಕಿತ್ತಿದ್ದೀವಿ. ಮತ್ತು ಇದು ಮೆಹಂದಿ ಗಿಡ, ನಾವೆಲ್ಲ ಏನು ತಲೆಗೆ ಹಚ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಈ ಗಿಡದ ಒಂದು ಸೊಪ್ಪನ್ನೇ ಬಳಸ್ತೀವಿ. ಮತ್ತು ಪಾಮ್ ಟ್ರೀಸ್ ಕೂಡ ಇದ್ದಾವೆ. ಅದೆಲ್ಲ ನೋಡಿಕೊಂಡು ನಾವು ಏನು ಮಾಡಿದ್ವಿ, ಸ್ವಲ್ಪ ನಾವು ಇಲ್ಲಿ ಈ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆ. ಈ ಜಾಗದಲ್ಲಿ ಇಲ್ಲಿ ಸುತ್ತಮುತ್ತದಲ್ಲೇ ನಮ್ಮ ಹೊಲ ಇತ್ತು ಮೊದಲಿಗೆ. ಹೊಲದ ಹತ್ರ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಬಂದು ಹಾಗೆ ದೇವಸ್ಥಾನದ ಹತ್ರ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ, ನಾವು ಚಿಕ್ಕ ಹುಡುಗರಲ್ಲಿ ಆಡಿ ಬೆಳೆದಂತಹ ಜಾಗ ಇದು. ನಾವು ವಾಸ ಇರೋಂತಹ ಅಂದರೆ ಮಾಗಡಿ ಟೌನಿಂದ ಇದು ಹತ್ತತ್ರ 1 ಕಿಲೋಮೀಟ್ರ್ ದೂರ ಆಗುತ್ತೆ. ವಾಕಾದಂಗೂ ಆಗುತ್ತೆ, ಹಾಗೆ ದೇವರ ದರ್ಶನ ಮಾಡ್ಕೊಂಡು ಹಾಗೂ ಆಗುತ್ತೆ, ನಮ್ಮ ಹೊಲದ ಕಡೆ ಎಲ್ಲ ನೋಡ್ದಂಗೂ ಆಗುತ್ತೆ ಅಂತ ಹೇಳಿ ನಾನು, ನನ್ನ ತಂಗಿ, ನಮ್ಮ ತಾಯಿ, ನನ್ನ ಮಗಳು ಎಲ್ಲರೂ ಬಂದಿದ್ವಿ. ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಇದು ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ. ಇದಕ್ಕೆ ತುಂಬ ಇತಿಹಾಸ ಇದೆ. ನೋಡಿ, ಅದ್ರ ಪಕ್ಕದಲ್ಲಿ ಒಂದು ಗವಿ ಕಾಣಿಸ್ತಿದೆಯಲ್ವಾ, ಅದ್ರ ಒಳಗಡೆಯಿಂದ ಒಂದು ಸುರಂಗ ಮಾರ್ಗ ಇದೆ. ಅದು ಶಿವಗಂಗೆವರೆಗೂ ತಲುಪುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ಯಾರೂ ಹೋದವರಿಲ್ಲ, ನೋಡಿದವರು ಸಹ ಇಲ್ಲ. ನಮ್ಮ ತಾಯಿ ದೇವಸ್ಥಾನದ ಒಳಗಡೆ ತನಿಷ್ಕನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇದು ಗವಿಯ ಒಳಗಡೆ ಇರುವಂತಹ ಒಂದು ದೇವಸ್ಥಾನ. ಬೆಂಗಳೂರಿನಲ್ಲಿ ಹೇಗೆ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಇದೆಯೋ ಹಾಗೇನೆ ಮಾಗಡಿನಲ್ಲೂ ಕೂಡ ಅದೇ ರೀತಿ ಗವಿಯ ಒಳಗಡೆ ದೇವಾಲಯ ಇರೋದನ್ನು ನೀವು ನೋಡಬಹುದು. ಮಾಗಡಿ ಬಗ್ಗೆ ನೀವೆಲ್ಲ ಸಾಕಷ್ಟು ಕೇಳಿರ್ಬಹುದು ಅಂತ ಹೇಳಿ ಅಂದ್ಕೊಳ್ತೀನಿ. ಮಾಗಡಿ ಚೋಳರ ಕಾಲದಲ್ಲೇ ಸ್ಥಾಪನೆಯಾದಂತಹ ಒಂದು ಪಟ್ಟಣ. ಸುಮಾರು ಕ್ರಿಸ್ತ ಶಕ 1139ರಲ್ಲಿ ನಿರ್ಮಾಣ ಆಯಿತು ಅಂತ ಹೇಳಿ ಇತಿಹಾಸಕಾರರು ಹೇಳ್ತಾರೆ. ಆದರೂ ಕೂಡ ಮಾಗಡಿ ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಿದ್ದು ಕೆಂಪೇಗೌಡರ ಕಾಲದಲ್ಲಿ. ಕೆಂಪೇಗೌಡರು ಯಲಹಂಕದ ನಾಡಪ್ರಭುಗಳಾಗಿದ್ದಂತಹ ಕೆಂಪೇಗೌಡರು ಯಾವಾಗ ಯಲಹಂಕದ ಒಂದು ಪ್ರಭುತ್ವವನ್ನು ಕಳ್ಕೊಂಡು ಮಾಗಡಿಯನ್ನು ತಮ್ಮ ಆಡಳಿತದ ಕೇಂದ್ರವಾಗಿಸ್ಕೊಂಡ್ರೋ ಅವಾಗಿಂದ ಮಾಗಡಿ ಹೆಚ್ಚು ಪ್ರಸಿದ್ಧಿಗೆ ಬರ್ತಾ ಹೋಯಿತು. ಮಾಗಡಿ ಕೆಂಪೇಗೌಡರೇ ಬೆಂಗಳೂರು ನಿರ್ಮಾತೃ ಅನ್ನುವಂತಹ ಮಟ್ಟಕ್ಕೆ ಕೆಂಪೇಗೌಡರ ಹೆಸರಿಗೆ ಜೊತೆ ಮಾಗಡಿ ಹೆಸರು ತಳುಕು ಹಾಕ್ಕೊಂಡಿದೆ. ಅವ್ರನ್ನ ಕೆಂಪೇಗೌಡರು ಅನ್ನೋದಕ್ಕಿಂತ ಮಾಗಡಿ ಕೆಂಪೇಗೌಡರು ಅಂತ ಹೇಳಿನೇ ಕರೀತಾರೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ನೋಡಿ, ಶಿವಲಿಂಗ ಇದೆ. ಸಾಮಾನ್ಯವಾಗಿ ಇಲ್ಲಿ ಕಾಣಿಸುವಂತಹ ಈ ಕಲ್ಯಾದಲ್ಲಿರುವಂತಹ ಒಂದು ಶಿವನ ದೇವಾಲಯ ಇರ್ಬೋದು, ಈ ಗವಿಗಂಗಾಧರೇಶ್ವರ ಸ್ವಾಮಿ ದೇವಾಲಯ ಇರ್ಬೋದು, ಈ ರೀತಿ ಒಟ್ಟೊಟ್ಟಿಗೆ ಶಿವಲಿಂಗ, ಆಮೇಲೆ ಶಕ್ತಿ ದೇವತೆ ಮತ್ತು ಗಣಪತಿ, ಬಸವಣ್ಣ ಎಲ್ಲ ಒಂದೇ ಪ್ರಾಕಾರದಲ್ಲಿ ಒಟ್ಟೊಟ್ಟಿಗೆ ಇರೋದನ್ನು ನೋಡಬಹುದು. ನೋಡಿ, ಈ ರೀತಿ ಗವಿ ಇದೆ. ಆ ಬಗ್ಗಿನೇ ಪೂಜೆ ಮಾಡಬೇಕು, ಮತ್ತು ಬಗ್ಗಿನೇ ಅಲ್ಲಿ ಒಳಗಡೆ ಹೋಗಬೇಕಾಗತ್ತೆ. ನೋಡಿ, ಪುರೋಹಿತರು ಹೇಗೆ ಬಗ್ಗಿ ಸ್ವಾಮಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ನೋಡಿ, ತಾಯಿ ಕೂಡ ಅಲ್ಲೇ ಇದ್ದಾರೆ.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ವಿಶೇಷತೆ ಏನಪ್ಪ ಮಾಗಡಿನಲ್ಲಿ ಅಂತ ಹೇಳಿದ್ರೆ, ಅಲ್ಲಿರೋ ದೇವಸ್ಥಾನಗಳೆಲ್ಲವೂ ಸಾಕಷ್ಟು ಅಂದರೆ ಹಿಂದಿನ ಕಾಲದಲ್ಲೇ ನಿರ್ಮಾಣ ಆಗಿದ್ರೂ ಕೂಡ ಒಬ್ಬೊಬ್ಬ ರಾಜರ ಕಾಲದಲ್ಲೂ ಹೆಚ್ಚು ಹೆಚ್ಚು ಅದು ಮತ್ತೆ ಮತ್ತೆ ಪುನರುಜ್ಜೀವನಗೊಳ್ತಾ ಪುನರ್ನಿರ್ಮಾಣಗೊಳ್ತಾ ಪ್ರಸಿದ್ಧಿಗೆ ಬಂದಂತಹ ದೇವಾಲಯಗಳು. ಇಲ್ಲಿ ವಿಶೇಷವಾಗಿ ಪಂಚಲಿಂಗ ದರ್ಶನವನ್ನು ಮಾಗಡಿಯಲ್ಲೇ ಪಡ್ಕೊಳ್ಬಹುದು. ಮಾಗಡಿಯಲ್ಲಿ ಕೋಟೆ ರಾಮೇಶ್ವರ, ಗವಿ ಗಂಗಾಧರೇಶ್ವರ, ಕಾಶಿ ವಿಶ್ವನಾಥ, ಪ್ರಸನ್ನ ಸೋಮೇಶ್ವರ, ಕೆರೆ ರಾಮೇಶ್ವರ ಅಂತ ಹೇಳಿ 5 ಮುಖ್ಯವಾದಂತಹ ಶಿವನ ದೇವಾಲಯಗಳು ಮಾಗಡಿಯಲ್ಲೇ ಇವೆ. ನಾವಂತೂ ಚಿಕ್ಕ ಹುಡುಗರಲ್ಲಿ ಶಿವರಾತ್ರಿ ಬಂತು ಅಂತ ಹೇಳಿದ್ರೆ ನಾವೆಲ್ಲೂ ಹೋಗಬೇಕಾಗಿರಲ್ಲ ಪಂಚಲಿಂಗ ದರ್ಶನಕ್ಕೆ. ಮಾಗಡಿನಲ್ಲೇ ಪಂಚಲಿಂಗ ದರ್ಶನವೂ ಕೂಡ ಆಗುತ್ತೆ. ನಿಮಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ, ನಿಮಗೆ ಆಸಕ್ತಿ ಇತ್ತು, ತಿಳ್ಕೋಬೇಕು ಅನ್ನೋ ಕುತೂಹಲ ಇತ್ತು ಅಂತಂದರೆ ಮಾಗಡಿನಲ್ಲಿ ಸಾಕಷ್ಟು ಐತಿಹಾಸಿಕ ಒಂದು ಧಾರ್ಮಿಕವಾಗಿ ಪ್ರಸಿದ್ಧವಾದಂತಹ ದೇವಸ್ಥಾನಗಳು, ಸ್ಥಳಗಳು ಇದ್ದಾವೆ. ಉದಾಹರಣೆಗೆ ಕಲ್ಯ ಇರಬಹುದು, ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಇರ್ಬೋದು, ಮತ್ತು ಇನ್ಯಾವುದು ಸಾವನದುರ್ಗದ ಸಾವಂದಿ ವೀರಭದ್ರಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಮತ್ತು ಮಾಗಡಿನಲ್ಲೇ ಇರುವಂತಹ ಪ್ರಸನ್ನ ಸೋಮೇಶ್ವರ ದೇವಸ್ಥಾನ, ಇವೆಲ್ಲವೂ ಕೂಡ ಐತಿಹಾಸಿಕವಾಗಿ ಮತ್ತು ಧಾರ್ಮಿಕವಾಗಿ ಹೆಚ್ಚು ಪ್ರಸಿದ್ಧಿಯನ್ನು ಪಡ್ಕೊಂಡಂತಹ ಮತ್ತು ಪ್ರಾಮುಖ್ಯತೆ ಗಳಿಸಿರುವಂತಹ ದೇವಾಲಯಗಳು ಮತ್ತು ಸ್ಥಳಗಳು. ನಿಮಗೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಆ ಸ್ಥಳಗಳನ್ನು ಕೂಡ ಭೇಟಿ ಮಾಡಿ ಅದನ್ನು ನಿಮಗೆ ತೋರಿಸ್ತಾ ಅದರ ವಿವರಣೆಗಳನ್ನು ಕೂಡ ಹೇಳ್ತೀನಿ. ಇದ್ರ ಬಗ್ಗೆ ಹೇಗೆ ನನಗೆ ಹೆಚ್ಚು ಗೊತ್ತು ಅಂತ ಹೇಳಿ ನಿಮಗೆ ಒಂದು ಪ್ರಶ್ನೆ ಬರಬಹುದು. ಇದಕ್ಕೇನು ಕಾರಣ, ಯಾಕೆ ನನಗೆ ಇದರಲ್ಲಿ ಹೆಚ್ಚು ತಿಳ್ಕೊಂಡಿದ್ದೀನಿ ನಾನು ಈ ವಿಚಾರಗಳನ್ನ ಅನ್ನೋದನ್ನ ನನ್ನ ಮುಂದಿನ ವ್ಲಾಗ್ಗಳಲ್ಲಿ ನನ್ನ ಬಗ್ಗೆ ಇನ್ನೂ ಹೆಚ್ಚೆಚ್ಚು ನೀವು ತಿಳ್ಕೊಳ್ತಾ ಹೋದ ಹಾಗೆ ನಿಮಗೆ ಗೊತ್ತಾಗುತ್ತೆ, ಹೇಳ್ತೀನಿ ನಾನು ನಿಮಗೆ ಅದನ್ನು. ಈ ರೀತಿಯಲ್ಲಿ ನಾವು ಬೆಳಗ್ಗೆನೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದು ವಾಕ್ ಬಂದು ಈ ರೀತಿ ದೇವಾಲಯದ ದರ್ಶನವನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ಬೆಳಗ್ಗೆ ಆಗಿದ್ದರಿಂದ ಪುರೋಹಿತರು ಇನ್ನೂ ಸ್ವಾಮಿಗೆ ದೇವರಿಗೆ ಏನು ಅಭಿಷೇಕ, ಜಲ, ಒಂದು ಕ್ಷೀರಾಭಿಷೇಕ, ಜಲಾಭಿಷೇಕ ಎಲ್ಲ ನೆರವೇರಿಸ್ತಾ ಇದ್ರು. ದೀಪವನ್ನು ಬೆಳಗಿಸಿದ್ರು. ಹಾಗೆ ನಮಗೆ ಮಂಗಳಾರತಿಯನ್ನು ಸಹ ಕೊಟ್ಟರು. ನಾವು ಮಂಗಳಾರತಿಯನ್ನು ತಗೊಂಡು ದೇವರ ದರ್ಶನ ಮಾಡಿ ಅಲ್ಲಿ ಸುತ್ತಮುತ್ತ ಎಲ್ಲ ಇನ್ನೂ ಏನಿದೆ ನೋಡೋದಕ್ಕೆ, ಯಾಕಪ್ಪ ಅಂದರೆ ಮಕ್ಕಳೆಲ್ಲನೂ ಆ ಪೇಟೆನಲ್ಲಿ ಸೇರ್ಕೊಂಡು ಅವ್ರಿಗೆ ಹೊರಗಡೆ ಏನು ಹೊಲ, ಸುತ್ತಮುತ್ತ ಬೆಟ್ಟ ಕಾಡು ಏನೂ ಪರಿಚಯನೇ ಇಲ್ಲ. ಅವ್ರಿಗೂ ಕೂಡ ಒಂದು ಪರಿಚಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನೆಲ್ಲನೂ ಕರ್ಕೊಂಬಂದಿದ್ವಿ. ಕ್ಷಮಿಸಿ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ನೆಗಡಿ ಮತ್ತು ಕೆಮ್ಮು ಎಲ್ಲ ಬಂದಿದೆ, ವಾಯ್ಸ್ ಸ್ವಲ್ಪ ಇದಾಗಿದೆ, ಹಾಗಾಗಿ ಕೆಮ್ಮು ಬಂತು, ಕ್ಷಮೆ ಇರಲಿ. ಈ ರೀತಿನಲ್ಲಿ ನಾವು ದೇವಾಲಯನೆಲ್ಲ ನೋಡಿದ್ವಿ ಮತ್ತು ಸಾಕಷ್ಟು ಸಮಯ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಈ ರೀತಿಯಲ್ಲಿ ಕೆಂಪೇಗೌಡರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಾಲಯಗಳು ಇವೆಲ್ಲನೂ. ನಾನು ಏನೇನು ಶಿವ ದೇವಾಲಯಗಳು ಹೇಳಿದೆ ಅವೆಲ್ಲವೂ ಕೂಡ. ಮತ್ತು ಮಾಗಡಿನಲ್ಲೇ ಕೋಟೆ ಮಾರಮ್ಮ ದೇವಾಲಯ ಇದೆ. ಮತ್ತು ಕೆಂಪೇಗೌಡರ ಕಾಲದಲ್ಲೇ ನಿರ್ಮಾಣಗೊಂಡಂತಹ ಒಂದು ಕೋಟೆ ಸಹ ಇದೆ ಇಲ್ಲಿ. ಯಲಹಂಕದಿಂದ ಹೊರಬಂದ ಮೇಲೆ ಕೆಂಪೇಗೌಡರು ಮುಖ್ಯ ನೆಲೆಯಾಗಿದ್ದದ್ದು ಮಾಗಡಿನೇ. ಮಾಗಡಿ ಹೆಸರು ಮಾಕುಟಿ, ಮಾಂಡವ್ಯಕುಟಿ ಅನ್ನುವಂತಹ ಪದಗಳಿಂದ ಬಂದಿದೆ ಅಂತ ಹೇಳಿ ಇತಿಹಾಸ ತಿಳಿಸುತ್ತೆ. ಇದು ಮಾಂಡವ್ಯ ಋಷಿಗಳ ಒಂದು ತಪೋಭೂಮಿ ಆಗಿದ್ರಿಂದ ಇದನ್ನು ಮಾಂಡವ್ಯ ಕುಟಿ ಅಂತ ಕರೆದು ನೆಕ್ಸ್ಟ್ ಮುಂದಕ್ಕೆ ಅದು ಮಾಕುಟಿ, ಮಾಗಡಿ ಆಗಿದೆ ಅಂತ ಹೇಳಿ ಹೇಳಲಾಗುತ್ತೆ. ಮತ್ತೊಂದು ಇದ್ರ ಪ್ರಕಾರ ಕೆಂಪೇಗೌಡರ ಸಾಮ್ರಾಜ್ಯದ ಮಹಾಗಡಿ ಆಗಿದ್ದರಿಂದ ಇದನ್ನು ಮಾಗಡಿ ಅಂತ ಮುಂದಕ್ಕೆ ಕರೀಲಾಯಿತು, ಜನರ ಒಂದು ಮಾತಿನಲ್ಲಿ ಮಾಗಡಿ ಆಯಿತು ಅಂತ ಕೂಡ ಹೇಳಲಾಗುತ್ತೆ. ನೋಡಿ, ಅಲ್ಲೇ ದೇವಸ್ಥಾನದಲ್ಲೇ ನವಗ್ರಹಗಳ ಒಂದು ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ನಾವು ಇದನ್ನು ಕೂಡ ಪ್ರದಕ್ಷಿಣೆ ಮಾಡಿ ನಮಸ್ಕಾರವನ್ನು ಮಾಡಿಕೊಂಡ್ವಿ. ಈ ರೀತಿ ಇನ್ನೂ ಅನೇಕ ದೇವಾಲಯಗಳಿದ್ದಾವೆ ಅಲ್ಲಿ. ಮತ್ತು ಗಣಪತಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತ್ಯೇಕವಾಗಿ ಅದು ಕೂಡ ಇತ್ತು. ಈ ರೀತಿಯಲ್ಲಿ ನಾವೆಲ್ಲ ದೇವರುಗಳನ್ನ ನಿಧಾನವಾಗಿ, ಏಕೆಂದರೆ ಈಗ ರಜೆ ಇದೆಯಲ್ವ, ಹಾಗಾಗಿ ನಿಧಾನವಾಗಿ ದರ್ಶನವನ್ನು ಮಾಡ್ಕೊಳ್ಳೋದಕ್ಕಾಯಿತು. ಮತ್ತು ಹೊರಗಡೆ ಬಂದು ಈ ರೀತಿ ಸುತ್ತಮುತ್ತ ನೋಡಿ ತೋಟ ಎಲ್ಲನೂ ಬೆಳೆದಿದೆ. ಇದು ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ದೇವಸ್ಥಾನ ಇದೆ, ಸ್ವಲ್ಪ ರಸ್ತೆ ಕಾಣುತ್ತೆ ನೋಡಿ, ಆ ಕೊನೆಯಲ್ಲೇನೆ ರುದ್ರಭೂಮಿ ಅಂದರೆ ಸ್ಮಶಾನ ಕೂಡ ಇದೆ. ದೇವಸ್ಥಾನ ಮತ್ತು ಸ್ಮಶಾನ ಎರಡೂ ಕೂಡ ಹತ್ತತ್ರನೇ ಇದೆ. ನೋಡಿ, ಇದು ಒಂದು ಬಂಡೆ, ಒಂದು ಗವಿ ಗಂಗಾಧರ ದೇವಸ್ಥಾನ ಆಗಿರೋದ್ರಿಂದ ನೋಡಿ ಈ ಬಂಡೆ ಒಳಗಡೆ ಇರೋಂಥ ಗವಿನಲ್ಲೇ ದೇವಸ್ಥಾನ ನಿರ್ಮಾಣ ಆಗಿರೋದು. ವರ್ಷ ಮೇಲೆ ಹತ್ತಿ ಹೋಗ್ತಾ ಇದೆ. ಮೇಲೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಹಾಗೆ ಹೋದೆ. ನಾವು ಚಿಕ್ಕ ಹುಡುಗರಲ್ಲಂತೂ ಇದು ನಮ್ಮ ಒಂದು ರಂಗಸ್ಥಳ ಆಗಿತ್ತು ಅಂತ ಹೇಳ್ಬೋದು. ಟಿವಿನಲ್ಲಿ ನೋಡಿದಂತಹ ರಾಮಾಯಣ ಮಹಾಭಾರತ ಧಾರಾವಾಹಿಗಳನ್ನೆಲ್ಲ ನಾವಿಲ್ಲಿ ಮಕ್ಕಳೆಲ್ಲ ಬಂದು ಪಾತ್ರಗಳನ್ನ ಹಂಚಿಕೆ ಮಾಡಿಕೊಂಡು ನಾವೊಂದ್ಸರಿ ಆ್ಯಕ್ಟ್ ಮಾಡ್ತಾಯಿದ್ವಿ. ಒಂದು ಪಾತ್ರಗಳನ್ನ ನಾನು ಆ ಪಾತ್ರ ಈ ಪಾತ್ರ ಅಂತ ಹೇಳಿ ಹಾಕ್ಕೊಂಡು ಅವತ್ತೇನು ನೋಡಿರ್ತಿದ್ವಿ ಸೀರಿಯಲಲ್ಲಿ ಅದನ್ನು ನಾವು ಆ್ಯಕ್ಟ್ ಮಾಡ್ತಾಯಿದ್ವಿ. ಇದೆಲ್ಲ ನಮಗೆ ಒಂದು ಚೈಲ್ಡ್ಹುಡ್ನ ಸವಿ ನೆನಪನ್ನು ನೆನಪಿಸುವಂತಹ ಸ್ಥಳಗಳು ಅಂತ ಹೇಳ್ಬೋದು. ಅಂದರೆ ಅವಾಗ ನಾವು ಚಿಕ್ಕ ಹುಡುಗರಲ್ಲಿ ಇನ್ನೂ ಇಲ್ಲೆಲ್ಲ ತುಂಬ ಹೆಚ್ಚು ಹೆಚ್ಚು ಗ್ರೀನರಿ ಇತ್ತು, ಮತ್ತು ಸುತ್ತ ತುಂಬ ಕಾಡಿನ ಥರ ಇತ್ತು. ಮಾಗಡಿ ಪ್ರದೇಶ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಒಂದು ತುಂಬ ಸಮತಟ್ಟಾದ ಬಯಲು ಭೂಮಿ ಅಲ್ಲ ಇದು. ಇಲ್ಲಿ ಅಲ್ಲಲ್ಲಿ ಬೆಟ್ಟ ಗುಡ್ಡಗಳಿದ್ದಾವೆ, ಈ ರೀತಿ ಚಿಕ್ಕ ಚಿಕ್ಕ ಬಂಡೆಗಳು ಈ ರೀತಿನೆಲ್ಲ ನೋಡ್ಬೋದು. ನೋಡಿ, ನಾನು ಝೂಮ್ ಮಾಡ್ತಾ ಇದ್ದೀನಲ್ಲ, ಅದು ಸಾವನದುರ್ಗದ ಬೆಟ್ಟ, ಸಾವನದುರ್ಗ ಬೆಟ್ಟ.
ಅದಕ್ಕೆ ನಿಮಗೂ ಅದು ಕಾಣಿಸುತ್ತೇನೋ ಅಂತ ಹೇಳ್ಬಿಟ್ಟು ಝೂಮ್ ಮಾಡಿದೆ. ಈ ರೀತಿಯಲ್ಲಿ ಮಳೆ ಎಲ್ಲ ಬಂದಿದ್ದರಿಂದ ರಾತ್ರಿ ನೀರೆಲ್ಲ ಹರಿತಿತ್ತು. ಇದ್ರ ಮೇಲೆ ಒಂದು ದೊಣೆ ಸಹ ಇತ್ತು, ಅದರಲ್ಲಿ ನೀರು ತುಂಬಿರ್ತಿತ್ತು. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಬಂದು ಆಟ ಆಡಿ ಅದರಲ್ಲೆಲ್ಲ ಓಡಾಡಿ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ನೋಡಿ, ಇದು ಈ ಒಂದು ಬಂಡೆ ಮೇಲಿಂದ ಬಂದಿರೋಂತಹ ಗವಿಯಲ್ಲೇನೆ ಈಗ ನಾವೇನಿಲ್ಲಿ ಓಡಾಡ್ತಿದ್ದೀವಿ, ಅದು ಕೆಳಗಡೆನೇ ದೇವಾಲಯ ಇದೆ. ಈ ರೀತಿ ಸುತ್ತಲೂ ಕೂಡ ಬೆಟ್ಟ ಗುಡ್ಡಗಳು ಇದೆಲ್ಲದರಿಂದ ಸುತ್ತುವರೆದಂತಹ ಒಂದು ಸುಂದರವಾದಂತಹ ಊರು ಮಾಗಡಿ ಅಂತ ಹೇಳ್ಬೋದು. ಅದು ಹೆಚ್ಚು ಒಂದು ಇದಕ್ಕೆ ತೆರೆದುಕೊಂಡಿಲ್ಲ, ಯಾವುದೇ ಒಂದು ಹೈವೇನಲ್ಲಿ ಬಂದಿಲ್ದಲೇ ಇರೋದ್ರಿಂದ ಇನ್ನೂ ಒಂದು ತನ್ನ ಒಂದು ಸೊಗಡನ್ನು ಉಳಿಸ್ಕೊಂಡಿದೆ ಮಾಗಡಿ ಅಂತ ಹೇಳಿ. ನಮ್ಮ ತವರೂರಿನ ಬಗ್ಗೆ ನನಗೆ ತುಂಬ ಹೆಮ್ಮೆ, ತುಂಬ ಪ್ರೀತಿ ನಮ್ಮ ಒಂದು ಇದ್ರ ಬಗ್ಗೆ. ಮತ್ತು ನಾನು ಮೊದಲೇ ಹೇಳಿದ್ನಲ್ವ, ನಮ್ಮ ತಾಯಿಯವ್ರಿಗೆ ಮದರ್ಸ್ ಡೇ ಪ್ರಯುಕ್ತ ಏನಾದ್ರು ಗಿಫ್ಟ್ ತೊಗೊಳೋದಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಆದರೆ ಏನು ತೊಗೊಂಡ್ವಿ ಏನು ಅಂತ ಹೇಳಿ ಮುಂದಿನ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ಲೆಂತಿ ಆಗೋಗ್ಬಿಡುತ್ತೆ ಇವಾಗಲೇ ಇದೆಲ್ಲ, ಅದನ್ನು ಕೂಡ ಸೇರಿಸಿದ್ರೆ ಅಂತ ಹೇಳಿ. ಇವತ್ತಿನ ವ್ಲಾಗ್ ಇಷ್ಟೇ friends. Thanks for watching friends. Please subscribe ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್.